ಇವರು ಇಷ್ಟೊಂದು ಮಹಿಳೆಯರನ್ನ ವಿವಸ್ತ್ರ ಮಾಡಿ, ಅತ್ಯಾಚಾರ ಮಾಡಿ, ಹಗರಣ ಮಾಡಿ, ರೇಪ್ ಮಾಡಿ ಅದನ್ನ ಮುಚ್ಚಾಕ್ಬೇಕಾಗಾದ್ರೆ, ಸತ್ಯ ಹೊರಗಡೆ ಬರಬಾರ್ದು. ಹಾಗಾದ್ರೆ ಯಾವ ಸಮಾಜದಲ್ಲಿ ನಾವು ಬದುಕಿದ್ದೇವೆ? ಯಾರು ಬಿಡುಗಡೆ ಮಾಡಿದ್ರು ಅಂತ ಹೇಳಿ ಅದನ್ನ ಪ್ರಶ್ನೆ ಮಾಡ್ತಾರೆ ಇವರು. ಹಾಗಾದ್ರೆ ಇಷ್ಟು ದೊಡ್ಡ ಪ್ರಪಂಚದ ಅತಿ ದೊಡ್ಡ ಲೈಂಗಿಕ ಹಗರಣ, ಮಹಿಳೆಯರ ಎಕ್ಸ್ಪ್ಲಾಯಿಟೇಷನ್ ಅನ್ನ ಮುಚ್ಚಾಕ್ಬೇಕಾಗಾದ್ರೆ ಯಾರು ಬಂತೋ, ಎಲ್ಲಿಂದ ಬಂತೋ, ಅದ್ಯಾಕ್ರಿ ಪ್ರಶ್ನೆ? ಈಗ ಆಗಿದ್ಯಾ ಇಲ್ವೋ ಅದನ್ನ ಮಾತಾಡ್ಬೇಕು ಇವತ್ತು. ಅದನ್ನ ಮಾತಾಡೋದ್ ಬಿಟ್ಬಿಟ್ಟು ಇದನ್ನ ಈ ಇಡೀ ಹಗರಣವನ್ನ ಮುಚ್ಚಾಕೋದಕ್ಕೋಸ್ಕರ SIT ಇವಾಗ ಯಾಕೆ ಮಾಡಿದ್ರು? ಎಲ್ಲಿಂದ ಬಂತು ಪೆನ್ ಡ್ರೈವ್? ಯಾರು ಕೊಟ್ರು ಪೆನ್ ಡ್ರೈವ್? ಯಾರು ಕೊಟ್ರೋ, ಎಲ್ಲಿಂದ ಬಂತು? ಆಗಿರೋ ಮಹಿಳೆಯರಿಗೆ ಅನ್ಯಾಯ ಹೌದಾ ಇಲ್ವಾ? ಯಾರು ಮಾಡಿರೋದು? ಈ ಸತ್ಯ ಹೊರಗಡೆ ಬರ್ಬೇಕು, ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗ್ಬೇಕು, ಅದು ಮುಖ್ಯ. ಅದನ್ನ ಬಿಟ್ಬಿಟ್ಟು ಇಶ್ಯೂನ ಮುಚ್ಚಾಕೋದಕ್ಕೋಸ್ಕರ ಏನೇನೋ ತಂತ್ರಗಾರಿಕೆ ಮಾಡಿದ್ರೆ ಇದು ಅನ್ಯಾಯದ ಮೇಲೆ ಅಪಮಾನವೂ ಸಹ. ಈಗಾಗಲೇ ಆ ಮಹಿಳೆಯರಿಗೆ ಅವಮಾನ ಆಗಿದೆ, ಇನ್ನಷ್ಟು ಆ ಮಹಿಳೆಯರನ್ನ ಅವಮಾನ ಮಾಡೋದು ಬೇಡ. ಸತ್ಯ ಹೊರಗಡೆ ಬರ್ಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ತನಿಖೆ ಮುಖಾಂತರ.
ವಿದೇಶಕ್ಕೇನೋ ಹೋಗ್ಯಾರಂತಲ್ಲ ಪ್ರಜ್ವಲ್.
ಎಲ್ಲಿಗಾದ್ರೂ ಹೋಗ್ಲಿ, ಈ ದೇಶ ಮಾನ್ಯ ಮೋದಿಯವರು ಪ್ರಧಾನ ಮಂತ್ರಿಗಳಾಗಿದಾರಲ್ಲ, ನಾನು ವಿಶ್ವಗುರು ಅಂತ ಹೇಳ್ಕೋತಾರಲ್ಲ, ವಿಶ್ವದಲ್ಲಿ ಎಲ್ಲೇ ಇದ್ರು ಕರ್ಕೊಂಡ್ ಬಂದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ. ಇಲ್ಲಿವರೆಗೂ ನರೇಂದ್ರ ಮೋದಿಯವರ ಸ್ನೇಹಿತರು ಲಲಿತ್ ಮೋದಿ, ನೀರವ್ ಮೋದಿ, ಮೇಹುಲ್ ಚೋಕ್ಸಿ, ವಿಜಯ್ ಮಲ್ಯಾಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ ನೋಡಿದ್ದೀವಿ. ಕನ್ನಡಿಗರ ಮಹಿಳೆಯರ, ಕನ್ನಡ ಮಹಿಳೆಯರ ಮಾಂಗಲ್ಯವನ್ನ ಕಸಿದಂತಹ ಈ ಸಂಸದರ ವಿಷಯದಲ್ಲಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ಮುಚ್ಚಾಕೋ ಎಲ್ಲಾ ಪ್ರಯತ್ನ ಮೋದಿಯವರು ಮಾಡಿದ್ದಾರೆ. ಮಾಂಗಲ್ಯ ಮಾಂಗಲ್ಯ ಅಂತ ಮಾತಾಡ್ತಾರಲ್ಲ, ನಿಮ್ ಕಣ್ಣು ಮುಂದೆ ಮಾಂಗಲ್ಯ ಕಿತ್ತಿದಾರಲ್ಲ ನಿಮ್ಮ ಪಾರ್ಟ್ನರು, ಏನ್ರಿ ಮಾಡ್ತಾ ಇದ್ದೀರಿ ಇದ್ರ ಬಗ್ಗೆ? ಎಲ್ರಿ ಇದೆ ನಿಮ್ CBI, ಎಲ್ರಿ ಇದೆ ED, ಎಲ್ರಿ ಇದೆ IT? ಇರೋದೇನೆ ಮಹಿಳೆಯರ ಮಾಂಗಲ್ಯ ಕಿತ್ತಂತವರನ್ನ ಅವ್ರನ್ನ ರಕ್ಷಣೆ ಮಾಡೋದಕ್ಕಿದಾವ ನಿಮ್ಮ ಏಜೆನ್ಸಿಗಳು? CBIನ ಎಲ್ಲೆಲ್ಲೋ ಕಳಿಸ್ತಾ ಇದ್ದೀರಲ್ಲ, ಯಾರ್ಯಾರನ್ನ ಅರೆಸ್ಟ್ ಮಾಡ್ತೀರಲ್ಲ, ಇವ್ರ ಮೇಲೆ ಯಾಕೆ ನೀವು ಒಂದು ಸುವಮೋಟೋ ಕೇಸ್ ಮಾಡ್ಕೊಂಡು ತನಿಖೆ ಮಾಡಿಲ್ಲ? ಈ ದೇಶದ ಮಹಿಳೆಯರು ನಿಮ್ಗೆ ಓಟ್ ಹಾಕಿಲ್ವಾ? ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಕನಿಷ್ಠ ನಿಮ್ಗೆ ಧರ್ಮ ಇಲ್ವೇನ್ರಿ? ಮಾತೆತ್ತಿದ್ರೆ ಓಟಿಗೋಸ್ಕರ ಮಹಿಳೆಯರ ಮಾಂಗಲ್ಯ ಮಾತಾಡ್ತೀರಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಮಹಿಳೆಯರ ಮಾಂಗಲ್ಯವನ್ನ ಕಿತ್ಕೊಂಡಿರೋ ಪ್ರಕರಣ ನೀವೇ ಮುಚ್ಚಾಕ್ತಾ ಇದ್ದೀರಿ. ನಾಚಿಕೆ ಆಗೋದಿಲ್ವಾ ಮೋದಿಯವರೇ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.